ಹಾಯ್ ಎಲ್ಲರಿಗೂ ನಮಸ್ಕಾರ. ನಮ್ಮ ಜೊತೆ khushi with life. ನಾನು ಇವತ್ತು ನಿಮ್ಮ ಜೊತೆ ಏನಪ್ಪ ಶೇರ್ ಮಾಡ್ತಿದ್ರು ಅಂತಂದರೆ, ಬಿ ಬಿ ಎಂ ಪಿ ಸುತ್ತಮುತ್ತ ಇರುವ ವ್ಯಾಪ್ತಿಯ ಪ್ರದೇಶದಲ್ಲಿರುವ ಸರ್ಕಾರಿ ಶಾಲೆಗಳಿಗೆ ಮತ್ತು ಇತರ ಖಾಸಗಿ ಶಾಲೆಗಳ ಮಕ್ಕಳಿಗೆ, ಅಂದರೆ ಎಂಟನೇ ತರಗತಿ ಮಕ್ಕಳಿಗೆ ಸೈಕಲನ್ನು ವಿತರಿಸ್ತಾ ಇದ್ದಾರೆ. ಅದರ ಬಗ್ಗೆ ನಿಮಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ ಏನು ಅಂತ ಹೇಳ್ಬಿಟ್ಟು. ಸೊ ಅದಕ್ಕಿಂತ ಮುಂಚೆ ವಿಡಿಯೋನ ಯಾರು ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡೋದನ್ನು ಮರಿಬೇಡಿ. ಜೊತೆಗೆ ಪಕ್ಕದಲ್ಲಿರುವಂತಹ ಆಲ್ ಅನ್ನೋದು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ನ ಎನೇಬಲ್ ಮಾಡಿಕೊಂಡ್ರೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಪೂರ್ತಿ ವಿಚಾರ ನಿಮಗೆ ತಿಳಿಯುತ್ತೆ. ಓಕೆನಾ? ಸೊ ಹಂಗಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಏನಪ್ಪ ಫಸ್ಟು ಅಂತಂದರೆ, ಇವಾಗ ನಮಗೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಫಸ್ಟ್ ಏನು ಮಾಡ್ತಿದ್ರು, ಬರೀ ಗರ್ಲ್ಸಿಗೆ ಮಾತ್ರ ಸೈಕಲ್ ಕೊಡ್ತಿದ್ರು, ಬರೀ ಬಾಲಕಿಯರಿಗೆ ಮಾತ್ರ ಸೈಕಲನ್ನು ಕೊಡ್ತಿದ್ರು. ಆನಂತರ ಏನು ಮಾಡಿದ್ರು, ಬಾಯ್ಸ್ಗೆ ಬಾಲ ಬಾಲಕರಿಗೂ ಕೂಡ ಸೈಕಲನ್ನು ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಫಸ್ಟು ಗರ್ಲ್ಸ್ಗೆ, ಆಮೇಲೆ ಬಾಯ್ಸ್ಗೆ ಕೊಟ್ಟರು, ಆಮೇಲೆ ಎಲ್ಲರಿಗೂ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಂತರ ಯಡಿಯೂರಪ್ಪನ ಸರ್ಕಾರದಲ್ಲಿ ಇದು ಬಂದಿತ್ತು, ಸೈಕಲ್ ಕೊಡ್ತಾ ಬಂದಿದ್ರು. ಅದಾದಮೇಲೆ ಮತ್ತೆ ಸ್ಟಾಪ್ ಆಯಿತು, ಒಂದಷ್ಟು ದಿನ ಕೊಡಲೇ ಇಲ್ಲ ಯಾರಿಗೂ. ಅದಾದಮೇಲೆ ನಂತರ ಸಿದ್ದರಾಮಯ್ಯ ಅವರು ಕೊಡ್ತೀವಿ ಅಂತ ಹೇಳಿದ್ರು, ಮತ್ತು ಆ ಕಡೆ ಈ ಕಡೆ ಆಗಿ ಹೋಯ್ತು. ಸೊ ಈ ಸಲ B B M P B B M P ಅಂದರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಏನಿದೆ ಆ ವ್ಯಾಪ್ತಿಯಲ್ಲಿರುವಂತಹ ಸರ್ಕಾರಿ ಶಾಲೆ ಆಗಿರ್ಬೋದು ಅಥವಾ ಪ್ರೈವೇಟ್ ಶಾ ಖಾಸಗಿ ಶಾಲೆ ಆಗಿರ್ಬೋದು, ಈ ಮಕ್ಕಳಿಗೆ ಸೈಕಲನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಬಜೆಟ್ ಏನಿದೆ ಬಿ ಬಿ ಎಂ ಪಿ ಬಜೆಟಲ್ಲಿ ಏಳ್ನೂರ ಇಪ್ಪತ್ತೊಂದು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿಯಷ್ಟು ಸೈಕಲ್ಗೆ ಅಂತಲೇ ಒಂದಷ್ಟು ಅಮೌಂಟನ್ನು ಬಿಡುಗಡೆಯನ್ನು ಮಾಡಿದ್ದಾರೆ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ, ಬಿ ಬಿ ಎಂ ಪಿಯ ವ್ಯಾಪ್ತಿಯ ಪ್ರದೇಶದಲ್ಲಿರುವಂತಹ ಮಕ್ಕಳಾಗಿರ್ಬೋದು, ಲೈಕ್ ಪೇರೆಂಟ್ಸ್ ಯಾರಾದರೂ ನೋಡ್ತಾ ಇದ್ದರೆ ವಿಡಿಯೋನ, ನೀವೇನು ಮಾಡಬೇಕು ಅಂತಂದರೆ ಶಾಲೆಯ ಕಡೆಯಿಂದ ನಿಮ್ಮ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅರ್ಥ ಆಗ್ತಿದೆಯಾ? ಶಾಲೆಯ ಕಡೆಯಿಂದ ದಾಖಲಾತಿ ಪ್ರಮಾಣ ಪತ್ರ ಆಗಿರ್ಬೋದು, ಅಥವಾ ಶಾಲಾ ಒಂದು ಸ್ಟಡಿ ಸರ್ಟಿಫಿಕೇಟ್ ಅಥವಾ ವಿದ್ಯಾರ್ಥಿದು ಸ್ಟ ಏನಂತಾರೆ ಸ್ಟಡಿ ಸ ವ್ಯಾಸಂಗ ಪತ್ರ ಆಗಿರ್ಬೋದು, ಇದನ್ನು ನೀವು ಸಲ್ಲಿಕೆ ಮಾಡಿದ್ರೆ ಶಾಲೆಯ ಮುಖಾಂತರ ನಿಮ್ಮ ಮಕ್ಕಳಿಗೆ ಸೈಕಲನ್ನು ಕೊಡ್ತಾರೆ. ಇದು ಪ್ರೈವೇಟ್ ಶಾಲೆಗೂ ಹೌದು ಮತ್ತು ಸರ್ಕಾರಿ ಶಾಲೆಗೂ ಹೌದು, ಎರಡಕ್ಕೂ ಸೇರಿದಂಗೆ ಹೇಳ್ತಿದ್ದೀನಿ. ಬಟ್ ಅರ್ಜಿಯನ್ನು ಸಲ್ಲಿಸೋದು ನಿಮ್ಮ ಕೈಲಿರುತ್ತೆ. ಅರ್ಥ ಆಗ್ತಿದೆಯಾ? ಸೊ ಹಾಗಾಗಿ ನಿಮ್ಮೆಲ್ರಿಗೂ ಇದೊಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಬಿ ಬಿ ಎಂ ಪಿಯಲ್ಲಿರುವಂತಹ ವ್ಯಾಪ್ತಿ ಪ್ರದೇಶದ ಹತ್ತಿರದಲ್ಲಿರುವಂತಹ ಮಕ್ಕಳಿಗೆ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಸೈಕಲ್ ಇಲ್ಲ ಅವರಿಗೆ ಸೈಕಲ್ ಸಿಗ್ತಾ ಇದೆ. ಸೊ ಸುಮ್ ತುಂಬ ಖುಷಿ ಪಡಿ ಅಂತ ಹೇಳ್ತಾ ಇರ್ತೀನಿ. ಸೊ ಜೊತೆಗೆ ಅಷ್ಟಕ್ಕೆ ಮಾತ್ರನಾ, ಬೃಹತ್ ನಗರ ಮೀನ್ಸ್ ಬ್ಯಾಂಗ್ಳೂರಿಗೆ ಮಾತ್ರನಾ, ಬೇರೆ ಯಾರಿಗೂ ಇಲ್ವಾ ಅಂತ ಹೇಳೋದಾದರೆ, ಬಿ ಬಿ ಎಂ ಪಿ ಅಂದರೆ ಬೃಹತ್ ಮಹಾನಗರ ಪಾಲಿಕೆ ಬಿ ಬಿ ಎಂ ಪಿ ಏನಿದೆ, ಸೊ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇವರು ಇಷ್ಟಕ್ಕೆ ಮಾತ್ರ ಇವಾಗ ಸದ್ಯದಲ್ಲಿ ಕೊಡ್ತಾ ಇದ್ದಾರೆ. ಅರ್ಥ ಆಗ್ತಿದೆಯಾ? ಈ ಒಂದು ಪ್ರದೇಶ ಆದ ನಂತರ ಮತ್ತೆ ಇನ್ನು ಮುಂದಿನ ರಾಜ್ಯದ ಎಲ್ಲ ಮಕ್ಕಳಿಗೂ ಸೈಕಲ್ ಕೊಡುವಂಥ ಒಂದು ಸ್ಥಿತಿ ಬರುತ್ತೆ, ಖಂಡಿತವಾಗ್ಲೂ ಬರುತ್ತೆ. ಇದನ್ನು ಆಲ್ಮೋಸ್ಟು ಎಲ್ಲ ಒಂದು ವ್ಯಕ್ತಪಡಿಸಿರುವಂಥ ಒಂದು ಸಿಚುವೇಶನಲ್ಲಿ ನಮಗೆ ಗೊತ್ತಾಗಿದೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಬೇರೆ ಎಲ್ಲ ರಾಜ್ಯದ ಮಕ್ಕಳಿಗೂ ಕೂಡ ಸೈಕಲ್ ಸಿಗುತ್ತೆ. ಖಂಡಿತವಾಗ್ಲೂ ಆ ಒಂದು ಟೈಮಲ್ಲಿ ನಿಮಗೆ ಮಾಹಿತಿನ ಸಿಲ್ಕು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ಬೆನಿಫಿಟನ್ನು ಎಲ್ಲರೂ ಪಡ್ಕೊಳ್ಳಿ. ಬಿ ಬಿ ಎಂ ಪಿಯಲ್ಲಿ ಇರುವಂತಹ ವ್ಯಾಪ್ತಿಯ ಪ್ರದೇಶದಲ್ಲಿರುವ ಎಲ್ಲ ಸರ್ಕಾರಿ ಮಕ್ಕಳು ಮತ್ತು ಖಾಸಗಿ ಶಾಲೆ ಮಕ್ಕಳು ಎಂಟನೇ ತರಗತಿ ಯಾರು ಓದ್ತಾ ಇದ್ದೀರಾ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಅವರು ಖಂಡಿತವಾಗ್ಲೂ ನೀವೇನು ಮಾಡಬೇಕು ಅಂತಂದರೆ ಶಾಲೆ ವತಿಯಿಂದ ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಥ ಆಗ್ತಿದೆಯಾ? ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮಗೆ ಸೈಕಲನ್ನು ಖಂಡಿತವಾಗ್ಲೂ ಈ ಒಂದು ಈ ಒಂದು ಸಲ ನಿಮಗೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಸೊ ಅರ್ಥ ಆಗ್ತಿದೆಯಲ್ಲ? ಇನ್ನೂ ಯಾರೋ ಇನ್ನೂ ಯಾಕೆ ತಡ ಮಾಡ್ತೀರಾ? ಖಂಡಿತವಾಗ್ಲೂ ಹೋಗಿ ಇವಾಗಲೇ ಅಪ್ಲಿಕೇಶನ್ಸ್, ನಿಮ್ಮ ಸ್ಕೂಲ್ ಓಪನ್ ಆಗುತ್ತಲ್ಲ ಜೂನ್ ಫಸ್ಟ್, ಆವಾಗಲೇ ಅಪ್ಲಿಕೇಶನ್ಸ್ ಹಾಕಿಸಿ ನಿಮಗೆ ಆಲ್ಮೋಸ್ಟ್ ಒಂದು ಎರಡು ಮೂರು ತಿಂಗಳಲ್ಲಿ ಸೈಕಲ್ಲು ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಓಕೆನಾ? ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.